Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರೋಜಾದೇವಿಯವರಿಗೆ ಹಾಡು ಹೇಳೋ ಮೂಲಕ ನಮನ. ನಾನೇ ಭಾಗ್ಯವತಿ ಹಾಡನ್ನು ಹೇಳಿದ್ರು ಅಂಕಿತಾ ಅಮರ್. ಅಂತಿಮ ದರ್ಶನದ ಬಳಿಕ ಹಾಡು ಹೇಳಿ ಅವರಿಗೆ ನಮನ ಸಲ್ಲಿಸಿದ್ದಾರೆ. ಶ್ರೀನಿವಾಸ ಕಲ್ಯಾಣ ಚಿತ್ರದ ಬಹಳ ಪ್ರಸಿದ್ಧವಾದಂತಹ ಗೀತೆ ನಾನೇ ಭಾಗ್ಯವತಿ ಹಾಡು. ರಾಜ್ಕುಮಾರ್ ಮತ್ತು ಸರೋಜಾದೇವಿಯವರ ಜೋಡಿಯ ಬಹಳಷ್ಟು ಪ್ರಸಿದ್ಧ ಚಿತ್ರಗಳಲ್ಲೊಂದು ಶ್ರೀನಿವಾಸ ಕಲ್ಯಾಣ ಚಿತ್ರದ ಈ ಹಾಡನ್ನ ಕಿರುತೆರೆ ನಟಿ ಅಂಕಿತಾ ಅಮರ್ ಹಾಡಿ ಅವರಿಗೆ ಅಂತಿಮ ನಮನ ಸಲ್ಲಿಸಿದ್ದಾರೆ. ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ ಅಂಕಿತಾ ಅವರನ್ನ, ಕೇಳೋಣ ಬನ್ನಿ.
ಸರೋಜಾದೇವಿ ಅವರು ಅಂದಾಗ ನಿಮ್ಗೆ ಏನು ನೆನಪಾಗುತ್ತೆ ಮೇಡಮ್?
ಖಂಡಿತ ಅವರು ಒಂಥರ ಬರೀ ಕನ್ನಡ ಚಲನಚಿತ್ರರಂಗಕ್ಕಷ್ಟೇ ಅಲ್ಲ, ಸೌತ್ ಇಂಡಿಯಾ ಅಂತ ತಗೊಂಡಾಗ ಒಂದು ಹೆಮ್ಮೆಯ ಕರ್ನಾಟಕ ಕನ್ನಡತಿಯಾಗಿ, ಗೌಡತಿಯಾಗಿ ಪಂಚಭಾಷಾ ತಾರೆ ಆಗೋದೇನಿದೆ ಆಗಿನ ಕಾಲದಲ್ಲೇ ಅನ್ನೋದು ಅದು ನಮಗೆ ಕೊಟ್ಟಿರೋ ಅಂಥ ಒಳ್ಳೆ ಕೊಡುಗೆ ಮತ್ತು ಕಾಂಟ್ರಿಬ್ಯೂಷನ್ ತುಂಬಾ ಚೆನ್ನಾಗಿದೆ. ಈಗ ಒಂದು ನನಗೆ ಎಕ್ಸಾಂಪಲ್ ನನ್ನ ಲೈಫ್, ಪರ್ಸ್ನಲ್ ಲೈಫಿಗೆ ಅಂದರೆ, ಚಿಕ್ಕವಳಿದ್ದಾಗ ಕಿತ್ತೂರಾಣಿ ಚೆನ್ನಮ್ಮ ಡೈಲಾಗ್ ಹೇಳೋದಕ್ಕೆ ಇವ್ರ ಫಿಲ್ಮ್ ನೋಡಬೇಕು, ನಾನೇ ಭಾಗ್ಯವತಿ ಹಾಡು ಹೇಳೋದಕ್ಕೆ ಇವ್ರ ಫಿಲ್ಮ್ ನೋಡಬೇಕು, ನಿನ್ನ ಸ್ನೇಹಕ್ಕೆ ನಾ ಸೋತು ಹೋದೇನು ಅಂತ ಒಂದು ಕಪಲ್ ಸಾಂಗ್ ಅಂತಂದರೆ ನಾವು ಇವ್ರದ್ದೇ ನೋಡಬೇಕು. ಸೊ ಇವ್ರು ಕೊಟ್ಟಿರೋ ಅಂಥ ಕಾಂಟ್ರಿಬ್ಯೂಷನ್ ಏನಿದೆ ತುಂಬ ವಿಭಿನ್ನವಾಗಿದೆ ಮತ್ತು ಎಲ್ಲ ವೇದಿಕೆಗೂ ಸೂಕ್ತವಾಗುವಂಥ ಒಂದೊಳ್ಳೆ ಕಲೆಯನ್ನು ನಮಗೆ ಧಾರೆ ಎರೆದಿದ್ದಾರೆ. Hats off to her. ಆಮೇಲೆ the life that she has led so far ಇದೆಯಲ್ಲ, ತುಂಬ ಅರ್ಥಪೂರ್ಣವಾದಂಥ ಒಂದು ಜೀವನ. ನಗು ಆಗಲಿ, ಸಂತೋಷ ಆಗಲಿ, she was a good person. ಹಾಗಾಗಿ ಒಂದು ಒಳ್ಳೆ ವಿದಾಯ ಹೇಳೋದಕ್ಕೆ ಬಂದಿದ್ದೀವಿ ಅಷ್ಟೆ.
ಮೇಡಮ್, ಒಂದು ಹಾಡಿನ ಮೂಲಕ ಅವ್ರಿಗೊಂದು ವಿದಾಯವನ್ನ ಹೇಳೋದಾದ್ರೆ ಯಾವ ಹಾಡನ್ನ ಅವ್ರಿಗೆ
ಅದೇ ಈಗ ನಮ್ಗೆಲ್ರಿಗೂ ಅದು ಫೇವ್ರೆಟು, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಹೌದು,
ಅದು ನಿಮ್ಗೆ ಎಷ್ಟು ಸ್ಫೂರ್ತಿಯಾಗುತ್ತೆ?
ಅವರು ಭಾಗ್ಯವತಿ ಪುಣ್ಯವತಿ ಅನ್ನೋದಕ್ಕಿಂತ ನಾವೆಲ್ಲ ಭಾಗ್ಯವಂತರು, ನಾವೆಲ್ಲ ಪುಣ್ಯವಂತರು. ನಮ್ಮ ನೆಲದಲ್ಲಿ ಈ ಥರ ಒಂದು ಹೆಮ್ಮೆಯ ನಟಿ ಬಂದಿರೋದು. ಆಮೇಲೆ ಪಂಚಭಾಷಾ ತಾರೆ ನಟಿ ಅನ್ನೋದು ಇಲ್ಲಿ ನಮಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರ ಜೊತೆ ಹೇಗೆ ಅವ್ರ ಅಭಿನಯ ಮಾಡಿದಾರೋ, ಅಲ್ಲಿ MGR sir, Shivaji Ganesan sir ಅವ್ರ ಜೊತೆ ಎಲ್ಲ ಆಗಿನ ಕಾಲದಲ್ಲಿ ಒಂದು ಟಾಪ್ ಹೀರೋಯಿನ್ ಆಗಿರೋದೇನಿದೆ. ಆಮೇಲೆ ಅಷ್ಟು ಸಂಸ್ಕೃತವಂತೆ, ಸಂಸ್ಕೃತಿಯನ್ನ ಎಲ್ಲೂ ಬಿಟ್ಕೊಡ್ಲಿಲ್ಲ. ಅದು ತುಂಬಾನೇ ಇನ್ಸ್ಪೈರಿಂಗ್. ಖಂಡಿತ ಹೌದು. ನೋಡಕ್ ಸಿಗೋದಿಲ್ವಲ್ಲ, ಮತ್ತೆ ಮತ್ತೆ ನೋಡೋದಕ್ ಸಿಗೋದಿಲ್ಲ. ಒಂದ್ಸರ್ತಿ ಒಂದ್ ಲಾಸ್ಟ್ ಗ್ಲಿಮ್ಸ್ ಅಷ್ಟೆ. ಇನ್ನೇ ಅವ್ರ ಫಿಲ್ಮಲ್ಲೇ ಅವ್ರ ಜೀವನ ಜೀವಿಸ್ತಾ ಇದ್ದಾರೆ. ಸೊ ಅವ್ರ ಸಿನಿಮಾಗಳು, ಅವ್ರ ಹಾಡುಗಳನ್ನೆಲ್ಲ ನೋಡ್ಬೇಕು, ಕೇಳಬೇಕು ಅಷ್ಟೆ.
ಇದಿಷ್ಟು ಅಂಕಿತಾ ಅಮರ್ ಅವರ ಭಾವುಕ ಮಾತು. ಸೊ ಇನ್ನು ಮುಂದೆ ನಾವು ಅವರನ್ನ ಸಿನಿಮಾಗಳ ಮೂಲಕ ಮಾತ್ರ ನೋಡೋದಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನ ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.
200ಕ್ಕೂ ಅಧಿಕ ಚಿತ್ರಗಳು ಅಂಕಿತಾ ಅಮರಿಗೆ ಜಸ್ಟೇ ಹಾಡಿನ ಮೂಲಕ ಅವರಿಗೆ ಅಂತಿಮ ನಮನ ಸಲ್ಲಿಸ್ತಾ ಇದ್ರು. ಅವರು ಪ್ರತಿಯೊಂದು ಚಿತ್ರದಲ್ಲೂ ಕೂಡ ಬಹಳ ಪ್ರಸಿದ್ಧವಾದಂಥ ಮನಮುಟ್ಟುವ ಗೀತೆಗಳಿದೆ. ಜೊತೆಗೆ ತಾಯಿ ಅಂತಂದಾಕ್ಷಣ, ತಾಯಿಯ ಪಾತ್ರ ಅಂತಂದಾಕ್ಷಣ ನಾವು ಈ ಅಭಿನಯ ಸರಸ್ವತಿಯನ್ನೇ ನೆನಪಿಸ್ಕೊಳ್ತೀವಿ. ಅಪ್ಪು ಯಾರಿವನು ಚಿತ್ರದಲ್ಲಿ ಹಾಡಿದಂತಹ ಹಾಡಿರ್ಬೋದು.